ನುರಿತ ವೈದ್ಯರಿಂದ ಗರ್ಭಿಣಿಯರಿಗಾಗಿ ಮತ್ತು ಕಿಡ್ನಿ ಸ್ಟೋನ್, ಲಿವರ್ ಮತ್ತು ಇತರೆ ಕಾಯಿಲೆಗಳಿಗೆ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ. ಹೃದಯ ಸಂಬಂಧಿಸಿದ 2D echo scanning ಮಾಡಲಾಗುತ್ತದೆ. ವಿಶೇಷವಾಗಿ ಮಧುಮೇಹ, ರಕ್ತದೊತ್ತಡ, ಬಿಪಿ ಚಿಕಿತ್ಸೆ ನೀಡಲಾಗುತ್ತದೆ. ಮಂಡಿ ನೋವಿಗೆ ಮತ್ತು ಎಲ್ಲ ತರಹದ ದೇಹದ ನೋವುಗಳಿಗೆ ನುರಿತ ವೈದ್ಯರಿಂದ ಚಿಕಿತ್ಸೆ ನೀಡಲಾಗುತ್ತದೆ. 24 ಗಂಟೆಗಳ ಔಷಧಾಲಯ ಮತ್ತು ಲ್ಯಾಬ್ ಸೌಲಭ್ಯ ಹಾಗೂ 24 ಗಂಟೆಗಳ ತುರ್ತು ಚಿಕಿತ್ಸಾ ಸೇವೆಯನ್ನು ನೀಡಲಾಗುತ್ತದೆ. ECG, ultrasound scanning, lab, 2D echo ಸೌಲಭ್ಯ ದೊರೆಯುತ್ತದೆ. ಹೊಸ ಬಸ್ ನಿಲ್ದಾಣ, ಯೂನಿಯನ್ ಬ್ಯಾಂಕ್ ಹತ್ತಿರ, ರಾಜನಂದನ್ ಹೋಟೆಲ್ ಎದುರು, ಪಾವಗಡ. ಕುಮಾರಸ್ವಾಮಿ ಬಡಾವಣೆಯನ್ನು ಯಾವುದೇ ಕಾರಣಕ್ಕೂ ವೆಂಕಟರಮಣಪ್ಪ ಬಡಾವಣೆ ಎಂದು ಮರುನಾಮಕರಣ ಮಾಡಬಾರದು, ಬದಲಾಯಿಸಬಾರದು ಎಂದು ಆಗ್ರಹಿಸಿ ಪಾವಗಡ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ವೇಳೆ ಒಕ್ಕಲಿಗ ಸಂಘದ ಮುಖಂಡರಾದಂಥ ಎನ್.ಎ. ಈರಣ್ಣ ಆಕ್ರೋಶ ವ್ಯಕ್ತಪಡಿಸಿ ಮಾತಾಡಿದ್ದಾರೆ.
ಕುಮಾರಸ್ವಾಮಿ ಅವರಿಗೆ ಒಂದು ಹೆಸರು ಇಟ್ಟಿರ್ತಕ್ಕಂಥದ್ದಕ್ಕೆ ತೇಜೋವಧೆ ಮಾಡಿಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತೀವಿ, ಅವಮಾನ ಮಾಡ್ದಂಗೆ. ಆದ್ದರಿಂದ ನಾವೊಂದು ಸಮಾಜದ ಪರವಾಗಿ ಕೇಳ್ತಕ್ಕಂಥದ್ದೇನೆಂದರೆ, ದಯವಿಟ್ಟು ಯಾವುದೇ ಕಾರಣದಿಂದ ಅದನ್ನು ಚೇಂಜ್ ಮಾಡಬೇಡ್ರಿ. ಅದೇನಿದೆ ಯಥಾಸ್ಥಿತಿಯನ್ನು ಮುಂದುವರ್ಸಿ. ನಾವೆಲ್ಲ ಹೊಸ್ದಾಗಿ ಕೇಳ್ತಿಲ್ಲ, ನಮ್ಗೆ ಹೊಸ್ದಾಗಿ ಬಡಾವಣೆ ಕೊಡ್ರಿ ಅಂತ ನಾವು ಕೇಳಿಲ್ಲ. ಇಟ್ಟಿರ್ತಕ್ಕಂಥದ್ದು ಒಬ್ಬ ನಾವು ಏನು ಇಟ್ಟಿರ್ತಕ್ಕಂಥ ಹೆಸರು ಇಟ್ಟಿರ್ತಕ್ಕಂಥದ್ದು ಚೇಂಜ್ ಮಾಡಬೇಡ್ರಿ ಅಂತ ನಮ್ಮದು ರಿಕ್ವೆಸ್ಟು. ಅದನ್ನು ಓವರ್ಟೇಕ್ ಮಾಡಬೇಡ್ರಿ ಅಂತ ಕೇಳ್ತೀವಿ, ನಮ್ಮ ಸಮಾಜದಿಂದ ಕೇಳ್ತಿರೋದು. ನಾವು ಯಾವುದೋ ಪಕ್ಷದಿಂದ ಮತ್ತು ಇನ್ನೊಂದಿಂದ ಕೇಳ್ತಾ ಇಲ್ಲ. ಸಮಾಜದ ಮುಖಂಡರಾಗಿ ಇಲ್ಲಿದ್ದಾರೆ. ಆ ಸಮಾಜದ ಮುಖಂಡರ ಮುಖಾಂತರ ಇವಾಗ ನಾವು ಈ ಒಂದು ಆಡಳಿತಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ.
ಒಕ್ಕಲಿಗರ ಸಂಘದ ಅಧ್ಯಕ್ಷರಂತ ತಿಪ್ಪೆ ಈರಣ್ಣ ಆಕ್ರೋಶ ಹೊರಹಾಕಿದ್ದು ಹೀಗೆ.
ಮುಖ್ಯಮಂತ್ರಿಗಳಾದಾಗ ತಾವು ಈ ಪಾವಗಡಕ್ಕೆ ಒಳ್ಳೆಯ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಜಾಗವನ್ನು ಪರಿಶೀಲನೆ ಮಾಡಿ ಅವರು ಅಲ್ಲಿ ಒಂದು 400 ಮನೆಗಳಿಗೆ ಎಲ್ಲ ಹಂಚಿಕೆ ಮಾಡಿ ಬಡ ಕುಟುಂಬದವರಿಗೆ ಹಂಚಿ ಇವತ್ತು ಅವರು ನಮ್ಮ ತಾಲೂಕಿಗೆ ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ. ಅಂತಹವರನ್ನು ಆ ಬಡಾವಣೆಯ ಹೆಸರನ್ನು ತೆಗೆದುಹಾಕಬೇಕು ಅಂತ ಈಗಿನ ಒಂದು ಆಡಳಿತಾಧಿಕಾರಿಗಳಾದಂಥ ಮುನ್ಸಿಪಾಲ್ಟಿನವರಾಗಿರಲಿ, ಪುರಸಭೆಯವರಾಗಿರಲಿ ಅಥವಾ ತಾಲೂಕಿನ ಶಾಸಕರಾಗಿರಲಿ, ಇವರು ನಿರ್ಧಾರ ತಗೊಂಡು ಒಂದು ನಿರ್ಣಯ ಮಾಡಿದ್ದಾರೆ. ಒಂದು ಅಪ್ಸರ ಒಂದು ಅಖಂಡನೀಯ ಒಂದು ಮಾತು ನಮಗೆ. ಇವತ್ತು ಅವರು ಮಾಡಲಿ, ಅವರು ಸ್ವತಃವಾಗಿ ಏನಾದರೂ ಒಂದು ಬಡಾವಣೆ ಮಾಡಿ ಅವ್ರ ಹೆಸರಿಟ್ಕೊಂಡು ವೆಂಕಟರಮಣಪ್ಪನ ಬಡಾವಣೆ ಅಂತ ಇಟ್ಕೊಳ್ಳಿ. ಇಲ್ಲ ಅಂದರೆ ನಾವು ಹೇಳ್ತಾ ಇದ್ದೀವಿ, ನಾವು ಈಗಲೂ ನಾವು ನಮ್ಮ ಕುಮಾರಸ್ವಾಮಿ ಅವರು ಇದ್ದಾಗಲೂ ಸಹ ಇದೇ ರೀತಿ ಇತ್ತು. ಮತ್ತೆ ರೀತಿಯ ಅವಮಾನ ಮಾಡೋ ಒಂದು ರೀತಿಯಲ್ಲಿ ಇವರು ಬರ್ಸ್ತಾ ಇದ್ದಾರೆ. ಇದು ಬಹಳ ಖಂಡನೀಯ, ಇದು ಮಾಡಬಾರದು. ನಮಗೆ ಮುಂದಿನ ದಿನಗಳಲ್ಲಿ ಇದೇ ಥರ ಮಾಡಿದರೆ ನಮ್ಮ ಸಮಾಜದವರು ಮುಂದೆ ನಾವು ಸಹ ಉಗ್ರ ಹೋರಾಟದಿಂದನೂ ಸಹ ನಾವು ಇದನ್ನು ನಾವು ಖಂಡಿಸ್ತೀವಿ ಅಂತ ಹೇಳ್ತಾನ ಈ ಮಾತು.
ಗೋಷ್ಠಿಯಲ್ಲಿ ಒಕ್ಕಲಿಗ ಸಂಘದ ಮುಖಂಡರಾದಂಥ ಮಂಗಳವಾಡ ರಂಗಣ್ಣ ಆಕ್ರೋಶ ಹೊರಹಾಕಿದ್ದಾರೆ.
ಅಂತಂದು ಹೇಳಿ ನಾವು ಸಹ ನಮ್ಮ ಸಮಾಜ ಹೆಮ್ಮೆಯಿಂದ ನಮ್ಮದು ಒಂದು ತಾಲೂಕಿನಲ್ಲಿ ಎಲ್ಲೋ ಒಂದು ಕಡೆ ನಮ್ಮನ್ನು ಗುರುತಿಸಿದ್ದಾರೆ ಅಂತಂದೇಳಿ ಒಂದು ತೀರ್ಮಾನಕ್ಕೆ ಬಂದು ನಾವು ಸಹ ಅವರ ಅವಗಣನೆಗೆ ಒಳಪಟ್ಟು ಎಲ್ಲ ರೀತಿಯಾಗೂ ಸಹಕಾರ ಕೊಟ್ಟು ಮುಂದುವರ್ಸ್ಕೊಂಡು ಹೋಗಿದ್ವಿ. ಈಗ ಬಂದಂಥ ಸಂದರ್ಭದಲ್ಲಿ ಪುರಸಭೆಯಲ್ಲಿ ಇದನ್ನೇ ಬದಲಾವಣೆ ಮಾಡಿ, ಕುಮಾರಸ್ವಾಮಿಯ ಹೆಸರನ್ನು ಬದಲಾವಣೆ, ಬಡಾವಣೆ ಹೆಸರನ್ನು ಬದಲಾವಣೆ ಮಾಡಿ ಬೇರೆ ಹೆಸರನ್ನ ನಾಮಕರಣ ಮಾಡೋ ಬದಲು ಅವರು ಸಹ ಶಾಸಕರಿದ್ದಾರೆ, ಅವ್ರಿಗೂ ಸಹ ತಾಲೂಕಿನ ಜನ ಶಾಸಕರನ್ನು ಮಾಡಿದ್ದಾರೆ. ಅವರು ಸಹ ಬೇರೆ ಇದೇ ಥರ ಏನು 390 ನಿವೇಶನಗಳನ್ನು ಕೊಟ್ಟು ಮನೆ ಕಟ್ಟಿ ಕೊಟ್ಟಿದ್ದಾರೆ, ಏನು ಸೌಲಭ್ಯ ಕೊಟ್ಟಿದ್ದಾರೆ ಅಂಥ ಒಂದು ಬಡಾವಣೆನ ಮಾಡಿ ಅವರು ಹೆಸರನ್ನು ಇಡ್ಸೋದ್ರಲ್ಲಿ ನಮ್ಮ ಯಾವುದೇ ರೀತಿಯಾದಂಥ ಅಭ್ಯಂತರ ಇಲ್ಲ. ಅವರು ಸಹ ಮಾಡಿದರೆ ಈ ತಾಲೂಕು, ಈ ಕೇಂದ್ರ ಸ್ಥಾನದಲ್ಲಿ, ಪುರಸಭೆಯಲ್ಲಿ ಅವ್ರದ್ದು ಒಂದು ಹೆಸರು ಇರುತ್ತೆ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಕಡೆ ತಾಲೂಕಾದ್ರೂ ಸಹ ಇಡೀ ಬಿತ್ತಿ ಕಣ್ಣಿಗೆ ಬೆಳೆಯುವಂಥ ಸಮಾಜ ಕುಂಚಿಟಿಗ ಒಕ್ಕಲಿಗರ ಸಮಾಜ ಈ ಪಾವಗಡದಲ್ಲಿ 25,000 ಜನ ಮತದಾರರಿದ್ದಾರೆ. ಅವರ ಒಲವು, ಅವರ ಇದು ಏನಾದರೂ ಯಾವುದೇ ಒಂದು ಪಕ್ಷಕ್ಕೆ ಆಗಿರ್ಬೋದು, ಎಲ್ಲರಿಗೂ ಸಿಗಬೇಕಂದಾಗ ಈ ಸಮಾಜದ ಪರಿವರ್ತನೆ ಅತಿ ಮುಖ್ಯನೂ ಸಹ. ಯಾರಿಗೆ ಈ ಸಮಾಜ ಒತ್ತು ಕೊಡುತ್ತೋ ಅವರು ರಾಜಕೀಯದಲ್ಲಿ ನಿರ್ಣಾಯಕವಾಗಿ ಅವರು ಬದಲಾವಣೆಯನ್ನು ಬಯಸಿಕೊಳ್ಳುವಂಥ ಶಕ್ತಿ ಈ ಸಮಾಜಕ್ಕಿದೆ ಈ ತಾಲೂಕಿನಲ್ಲಿ ಎಂಬುದನ್ನ ಮೊದಲು ನಾನು ಹೇಳುತ್ತಾ, ಹಿಂದೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಈ ತಾಲೂಕಿಗೆ ಅತಿ ಹೆಚ್ಚು ಭೇಟಿ ಕೊಟ್ಟಂಥ ಮುಖ್ಯಮಂತ್ರಿ ಅಂದ್ರೂ ತಪ್ಪಾಗಲಾರದು. ಬಡಾವಣೆಯ ಹೆಸರನ್ನು ಬದಲಾವಣೆ ಮಾಡಿಕೂಡ್ದು ಅಂತಂದೇಳಿ ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಪರವಾಗಿ ಗಟ್ಟಿಯಾದಂಥ ಒಕ್ಕೊರಲಿನಿಂದ ನಾವು ಇದನ್ನು ವಿರೋಧಿಸ್ತೀವಿ ಅಂತಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಮಾತು ಮುಕ್ತಾಯ ಮಾಡ್ತೀನಿ.
ಮಂಗಳವಾರ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಏರ್ಪಡಿಸಿದ ಒಕ್ಕಲಿಗರ ಸಂಘದ ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕಲಿಗರ ಸಂಘದ ಮುಖಂಡರುಗಳಾದ ಕೃಷ್ಣಪ್ಪ, ನಾಗಣ್ಣ, ಚಂದ್ರಶೇಖರ್, ಈರಣ್ಣ, ಮೂರ್ತಿ ಸೇರಿದಂತೆ ಮತ್ತಿತರ ಮುಖಂಡರುಗಳು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಧಾರಾವಾಹಿ ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.